ನಮಸ್ಕಾರ ವೀಕ್ಷಕರೇ, ನಾನು ಪ್ರಮೋದ್ ಕಶ್ಯಪ್. ನನ್ನ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಿಂದೆ ಮಿಥುನ ಲಗ್ನದವರ ಯುಗಾದಿ ವರ್ಷ ಭವಿಷ್ಯವನ್ನು ನಾನು ವಿಡಿಯೋ ಮಾಡಿದ್ದೆ. ಯಾರ್ಯಾರು ನೋಡಿಲ್ಲ, ಖಂಡಿತವಾಗಿಯೂ ನನ್ನ ಒಂದು ಚಾನೆಲ್ಗೆ ನೀವು ಹೋದಾಗ ಆ ವಿಡಿಯೋನ ನೋಡ್ಬೋದು. ಈಗ ಈ ವಿಡಿಯೋದಲ್ಲಿ ಕರ್ಕಾಟಕ ಲಗ್ನದವರ ಯುಗಾದಿ ವರ್ಷ ಭವಿಷ್ಯ ಹೇಗಿರುತ್ತೆ ಅಂತ ನೋಡೋಣ. ಮಾರ್ಚ್ ತಿಂಗಳಲ್ಲಿ ಕುಂಭರಾಶಿಯಿಂದ ಮೀನರಾಶಿಗೆ ಶನಿ ಸಂಚಾರ ಆಗ್ತಕ್ಕಂಥದ್ದು. ಜೊತೆಗೆ ಗುರು ಮೇನಲ್ಲಿ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ ಆಗುತ್ತೆ. ಇನ್ನು ರಾಹುಕೇತುಗಳು ಕೂಡ ಮೇ ತಿಂಗಳಲ್ಲಿ ತಮ್ಮ ಸ್ಥಾನಗಳನ್ನ ಬದಲಾಯಿಸ್ತವೆ. ಇದರ ಪರಿಣಾಮದ ಫಲ ಕರ್ಕಾಟಕ ಲಗ್ನದವರ ಮೇಲೆ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಾವೀಗ ತಿಳ್ಕೊಳ್ಳೋಣ. ಮೊದಲಿಗೆ ಆರ್ಥಿಕ ಅಂದ್ರೆ ಫಿನಾನ್ಷಿಯಲ್ ಮನಿ, ಹಣ ಅಂತ ಬಂದಾಗ ಕರ್ಕಾಟಕ ಲಗ್ನದವರ ಜನರು ಯುಗಾದಿಯ ನಂತರ ಹಣಕಾಸಿನ ವಿಷಯದಲ್ಲಿ ಸ್ಥಿರತೆಯನ್ನ ಪಡ್ಕೊಳ್ತಾರೆ. ಹೆಚ್ಚು ಹೆಚ್ಚು ಹಣವನ್ನ ಗಳಿಕೆ ಮಾಡಲಿಕ್ಕೆ ಅನುಕೂಲತೆಯನ್ನ ಪಡ್ಕೊಂತಾರೆ ಅಂತ ಹೇಳ್ಬೋದು. ಕೈ ತುಂಬ ಧನಲಾಭವನ್ನ ಇವರು ಪಡ್ಕೊಳ್ತಾರೆ. ನಿಮ್ಮ ಹಣವನ್ನ ನೀವು ತುಂಬಾ ಚೆನ್ನಾಗಿ ನಿರ್ವಹಿಸ್ಕೋಬೇಕು. ಭವಿಷ್ಯಕ್ಕಾಗಿ ಹೆಚ್ಚಿನ ಹಣವನ್ನ ನೀವು ಉಳಿಸ್ಕೋಬೇಕಾಗತ್ತೆ, ಕೂಡಿಡ್ಬೇಕಾಗತ್ತೆ. ಕೆಲಸ ಮಾಡೋ ಸ್ಥಳದಲ್ಲಿ ಅಂದ್ರೆ ಜಾಬ್ನಲ್ಲಿ ನಿಮಗೆ ಬಡ್ತಿ ಇರುತ್ತೆ, ಪ್ರಮೋಷನ್ ಇರುತ್ತೆ, ಬೋನಸ್ ಕೂಡ ನೀವು ಪಡಿಬೋದು. ಅಂದ್ರೆ ಒಟ್ಟಾರೆಯಾಗಿ ನಿಮಗೆ ಸ್ಯಾಲರಿ ಇನ್ಕ್ರೀಸ್ ಆಗತ್ತೆ. ಹೆಚ್ಚುವರಿ ಆದಾಯವನ್ನ ಕೆಲವು ಹೊಸ ಯೋಜನೆಗಳನ್ನ ಕೂಡ ನೀವು ಕೈಗೊಳ್ಬೋದು. ಹೆಚ್ಚುವರಿ ಆದಾಯದಿಂದ ದೀರ್ಘಾವಧಿಯ ಆದಾಯಕ್ಕಾಗಿ ಹೂಡಿಕೆ ಮಾಡೋದಕ್ಕೆ ಈ ಅವಧಿ ನಿಮಗೆ ತುಂಬಾ ಅನುಕೂಲವಾಗಿರುತ್ತೆ. ಇನ್ನೂ ಹೆಚ್ಚಿನ ಆದಾಯ ಪಡ್ಕೊಳ್ಳೋಕೆ ಹೂಡಿಕೆ ಮಾಡೋರು ಯಾರ್ಯಾರಿದ್ದೀರಾ, ಈ ಅವಧಿಲಿ ಹೂಡಿಕೆ ಮಾಡೋದ್ರಿಂದ ನೀವು ಅನುಕೂಲ ಪಡ್ಕೋಬಹುದು. ಆದ್ರೆ ನೀವು ಸ್ವಲ್ಪ ಖರ್ಚಿನ ಬಗ್ಗೆ ತುಂಬಾ ಎಚ್ಚರಿಕೆ ವಹಿಸ್ಬೇಕು. ಬುದ್ಧಿವಂತಿಕೆಯಿಂದ ನೀವು ಖರ್ಚನ್ನ ಮಾಡ್ಬೇಕಾಗತ್ತೆ. ಯಾರಿಗೆ ಮದುವೆ ಆಗಿಲ್ಲ ಅವ್ರಿಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ದಶಾಭುಕ್ತಿಯನ್ನ ನೋಡ್ಕೊಳ್ಳಿ. ದಶಾಭುಕ್ತಿ ನಡೀತಿದ್ರೆ ಮಾತ್ರನೇ ನಾನು ಏನೇನು ಹೇಳ್ತೀನಿ ಅದು ಖಂಡಿತವಾಗಿ ನಿಮಗಾಗತ್ತೆ. ಸೊ ದಶಾಭುಕ್ತಿಯನ್ನ ನೀವು ನೋಡ್ಕೋಬೇಕು. ಆದರೆ ನಿಮ್ಮ ಕುಟುಂಬ ಸದಸ್ಯರೊಂದಿಗೆ ನಿಮ್ಮ ಬಾಂಧವ್ಯವನ್ನ ಸರಿಪಡಿಸ್ಕೋಬೇಕು, ಬಲಪಡಿಸ್ಕೋ ಬಲಪಡಿಸ್ಕೋಬೇಕು. ಇದು ತುಂಬಾ ಮುಖ್ಯ. ನಿಮ್ಮ ಕುಟುಂಬದಲ್ಲಿ ಯಾವುದೇ ಸಮಸ್ಯೆ ನಡೀತಿರಲಿ, ನೀವು ಅದನ್ನ ಪರಿಹರಿಸೋದಕ್ಕೆ ನೀವು ಪ್ರಯತ್ನ ಮಾಡಬೇಕು. ಇಲ್ಲ ಅಂತಂದ್ರೆ ಆ ಒಂದು ಸಮಸ್ಯೆ ಇನ್ನೂ ಹೆಚ್ಚು ಆಗುವಂತಹ ಸಾಧ್ಯತೆ ಇರುತ್ತೆ. ಅನುಮಾನಗಳು, ಅಪವಾದಗಳು ಇದ್ದಲ್ಲಿ ಪರಿಹಾರ ಮಾಡ್ಕೊಳ್ಳಿ. ಇಲ್ಲವಾದಲ್ಲಿ ಕುಟುಂಬದಲ್ಲಿ ತೊಂದರೆ ಇದ್ದೇ ಇರುತ್ತೆ. ಇನ್ನು ಓದಿನ ವಿಚಾರದಲ್ಲಿ, ಎಜುಕೇಶನ್ ವಿಚಾರದಲ್ಲಿ ಅಂತ ಬಂದಾಗ ವಿದ್ಯಾರ್ಥಿಗಳು, ಕರ್ಕಾಟಕ ಲಗ್ನದ ವಿದ್ಯಾರ್ಥಿಗಳು ಯಾರ್ಯಾರಿದ್ದೀರಾ, ನೀವು ಈ ವರ್ಷ ಫಲಿತಾಂಶವನ್ನ ತುಂಬಾ ಚೆನ್ನಾಗಿ ಪಡ್ಕೊಳ್ತೀರಾ. ಶಾಲಾ ಕಾಲೇಜುಗಳಲ್ಲಿ ನಿಮಗೆ ನೇಮ್ ಅಂಡ್ ಫೇಮ್ ಇರುತ್ತೆ. ತುಂಬಾ ಉತ್ತಮ ಏಕಾಗ್ರತೆಯಿಂದ ನೀವು ಓದಿ ಮಾರ್ಕ್ಸ್ಗಳನ್ನ ಪಡೀತೀರಾ. ಜೊತೆಗೆ ಯಾವುದೇ ಸಬ್ಜೆಕ್ಟ್ ಆಗಿರ್ಬೋದು, ನೀವು ಅದನ್ನ ಸುಲಭವಾಗಿ ಅರ್ಥ ಮಾಡ್ಕೊಳ್ಬಹುದು. ಎಜುಕೇಶನ್, ಶಿಕ್ಷಣ ಕ್ಷೇತ್ರದಲ್ಲಿ ನೀವು ಬಲವಾದ ನೆಲೆಯನ್ನ ಕಂಡುಕೊಳ್ಳೋಕೆ ಮತ್ತು ಸಾಧನೆಯನ್ನ ಮಾಡೋದಕ್ಕೆ, ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡೋದಕ್ಕೆ ಇದು ಉತ್ತಮ ಸಮಯ ಅಂತ ಹೇಳ್ಬೋದು. ಹಲವಾರು ಕೋರ್ಸ್ಗಳನ್ನ ನೀವು ಮಾಡ್ತೀರಾ ಅಥವಾ ಕಾರ್ಯಗಳನ್ನ ನೀವು ಮಾಡ್ತೀರಾ. ಇದಕ್ಕೆ ನಿಮ್ಮ ಜ್ಞಾನ ಕೌಶಲ್ಯಗಳು ತುಂಬಾ ಪ್ರಯೋಜನಕಾರಿಯಾಗತ್ತೆ. ನೀವು ಮಾಡ್ತಿರ್ತಕ್ಕಂಥ ಉದ್ಯೋಗದಲ್ಲಿ ಕೆಲವೊಂದು ಬದಲಾವಣೆ ಆಗ್ಬೋದು ಅಥವಾ ನೀವು ಉದ್ಯೋಗವನ್ನೇ ಬದಲಾಯಿಸ್ಬೋದು. ಯಾರಿಗೆ ಉದ್ಯೋಗ ಇಲ್ಲ, ನಿರುದ್ಯೋಗಿಗಳಿಗೆ ಈ ವರ್ಷ ಉದ್ಯೋಗ ಅವಕಾಶ ಸಿಗುವ ಸಾಧ್ಯತೆ ಇರುತ್ತೆ. ಈಗಾಗಲೇ ಯಾರು ಉದ್ಯೋಗದಲ್ಲಿ ಇರ್ತೀರಾ ಅವ್ರಿಗೆ ಸ್ಯಾಲರಿ ಇನ್ಕ್ರೀಸ್ ಆಗುತ್ತೆ, ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಏನಾದ್ರೂ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ನಾನು ಪ್ರಮೋಷನ್ನ ಪಡಿಬೇಕು, ಸ್ಯಾಲರಿನ ಜಾಸ್ತಿ ಮಾಡ್ಕೋಬೇಕು, ಆ ಮಟ್ಟಕ್ಕೆ ನಾನು ಶ್ರಮ ವಹಿಸ್ಬೇಕು ಅಂತಂದಾಗ ಈ ಒಂದು ಸಮಯ ತುಂಬಾ ಉತ್ತಮವಾಗಿರುತ್ತೆ. ನೀವು ಪ್ರಯತ್ನ ಪಟ್ಟಲ್ಲಿ ನಿಮಗೆ ಅವಕಾಶಗಳು ಹೆಚ್ಚು ಹೆಚ್ಚು ಸಿಗ್ತಾ ಹೋಗುತ್ತೆ. ಇನ್ನು ಆರೋಗ್ಯ ವಿಚಾರದಲ್ಲಿ ಕರ್ಕಾಟಕ ಲಗ್ನದವರಿಗೆ ಗಂಭೀರ ಸಮಸ್ಯೆಗಳು ನಿಮ್ಮನ್ನ ಕಾಡೋದಿಲ್ಲ. ಏನೇ ಗಂಭೀರ ಸಮಸ್ಯೆ ಇದ್ದಲ್ಲಿ ಅದಕ್ಕೆ ನಿಮಗೆ ಈ ವರ್ಷ ಪರಿಹಾರ ಸಿಗುತ್ತೆ. ಏನೇ ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ಅದು ದೂರವಾಗತ್ತೆ. ನಿಮ್ಮ ಮಾನಸಿಕ ಮತ್ತು ದೈಹಿಕ ಒಂದು ಸಾಮರ್ಥ್ಯ ಏನಿದೆ ಅದು ಬಲಶಾಲಿ ಆಗತ್ತೆ. ಆರನೇ ಮನೆ ಅಧಿಪತಿ ಗುರು ಹನ್ನೊಂದರಲ್ಲಿ ಇರೋದ್ರಿಂದ ನಿಮಗೆ ಹೆಚ್ಚಿನ ಸಮಸ್ಯೆಗಳು ಬರೋದಿಲ್ಲ. ಆದರೆ ನೀವು ನಿಯಮಿತವಾಗಿ ವ್ಯಾಯಾಮವನ್ನು ಮಾಡಬೇಕು, ಆರೋಗ್ಯಕರ ಆಹಾರವನ್ನ ಸೇವನೆ ಮಾಡ್ತಾ ಇರಿ. ನೀವು ಅದಕ್ಕೆ ತಕ್ಕಂತೆ ವಿಶ್ರಾಂತಿಯನ್ನ ಪಡೆದುಕೊಂಡಲ್ಲಿ ಆರೋಗ್ಯವಾಗಿರೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ಒತ್ತಡವನ್ನ ನೀವು ಕಂಟ್ರೋಲ್ ಮಾಡ್ಕೋಬೇಕು. ಆಲ್ರೆಡಿ ಯಾರ್ಯಾರಿಗೆ ಮದುವೆ ಆಗಿರುತ್ತೆ, ದಾಂಪತ್ಯ ಜೀವನ ಉತ್ತಮವಾಗಿರುತ್ತೆ. ಸ್ವಲ್ಪ ಮಟ್ಟಿಗೆ ಈಗೋ ಕ್ಲಾಶಸ್ ಆದರೂ ಕೂಡ ಹೆಚ್ಚಿನ ಸಮಸ್ಯೆಯಲ್ಲಿ ಗ್ರಹಗತಿಗಳು ತೋರಿಸ್ತಾ ಇಲ್ಲ. ಈ ವರ್ಷ ನೀವು ಗುರುವಿನ ಆಶೀರ್ವಾದವನ್ನ ಪಡ್ಕೊಳ್ಳಿ. ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿಗಳ ಧ್ಯಾನ, ಜಪ, ಆರಾಧನೆಯನ್ನು ಮಾಡ್ಕೊಡೋದ್ರಿಂದ ಏನೇ ಸಮಸ್ಯೆ ಇದ್ರೂ ಅದು ದೂರ ಆಗತ್ತೆ. ಇವಿಷ್ಟು ಕರ್ಕಾಟಕ ಲಗ್ನದವರ ಯುಗಾದಿ ವರ್ಷ ಭವಿಷ್ಯ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಮುಂದಿನ ವಿಡಿಯೋದಲ್ಲಿ ಸಿಂಹ ಲಗ್ನದವರ ವರ್ಷ ಭವಿಷ್ಯ ಹೇಗಿರುತ್ತೆ ಅಂತ ನೋಡೋಣ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.